ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ ಅವರಿಗೆ ಇದೀಗ ಕಿಚ್ಚ ಸುದೀಪ್ ಅವರು ಬೈದಿದ್ದಾರೆ. ಪಂಚಾಯತಿಗೆ ಬಜಾರ್ ಹೊಡೆದ ತಕ್ಷಣ ಎಲ್ಲರೂ ಕೂಡ ಬಂದು ಹಾಜರಾಗಬೇಕು. ಆದ್ರೆ ಒಂದು ಟೈಮ್ನಲ್ಲಿ ಪ್ರತಾಪ್ ಅವರು ರೆಸ್ಟ್ ರೂಮ್ಗೆ ಹೋಗಿರ್ತಾರೆ. ಸೊ ತಡವಾಗಿ ಬರ್ತಾರೆ, ಜೊತೆಗೆ ಮೈಕನ್ನು ಕೂಡ ಮರ್ತ್ ಬಂದ್ಬಿಡ್ತಾರೆ, ರೆಸ್ಟ್ ರೂಮ್ನಲ್ಲಿ ಇಟ್ಟು ಬಂದ್ಬಿಡ್ತಾರೆ. ಸೊ ಸುದೀಪ್ ಸರ್ ಅವರೇ ನೆನಪು ಮಾಡ್ತಾರೆ, "ಪ್ರತಾಪ್, ವೇರ್ is mic?" ಅಂತ. ಸೊ ಆಮೇಲೆ ಹೋಗಿ ಓಡೋಗಿ ತಗೊಂಡ್ಬರ್ತಾರೆ. ಸೊ ಇದು ತಪ್ಪು ಮಾಡ್ಬಿಟ್ಟಿದ್ದಾರೆ, ಇದರಿಂದಾಗಿ ಬೈತಾರೆ, ನಿಮಗೆ ಸೀರಿಯಸ್ನೆಸ್ ಇಲ್ಲ, ಜವಾಬ್ದಾರಿ ಇಲ್ಲ ಅಂತ. ತುಂಬಾ ಸತಿ ಹೇಳಿದ್ದಾರೆ ಮೈಕ್ ಹಾಕೊಂಡೇ ಇರಬೇಕು ಯಾವಾಗಲೂ ಅಂತ. ಆದ್ರೆ ಬಿಚ್ಚಿಟ್ಬಿಟ್ಟಿರ್ತಾರೆ, ಮೈಕ್ನ ಹಾಕೊಂಡ್ ಬರೋದೆಲ್ಲ ಮರ್ತ್ ಬಿಟ್ಟಿರ್ತಾರೆ. ಇದರಿಂದಾಗಿ ಸುದೀಪ್ ಸರ್ ಬೈತಾರೆ. ಪ್ರತಾಪ್ಗೆ ಒಂದು ರೀತಿಯಲ್ಲಿ ಅವಮಾನ ಆದಂತಾಗುತ್ತೆ, ತಲೆ ಬಗ್ಗಿಸ್ಕೊಂತಾರೆ, ಸಾರಿ ಸರ್ ಅಂತಾರೆ. ಈ ರೀತಿ ಸಾಕಷ್ಟು ತಪ್ಪುಗಳು ನಡೀತಾ ಇರುತ್ತೆ. ಆದ್ರೆ ಸುದೀಪ್ ಸರ್ ಎಷ್ಟು ಅಂತ ನೋಡ್ತಾರೆ. ಕಿಚ್ಚನ ಪಂಚಾಯತಿ ದಿವಸ ಎಲ್ಲರೂ ಕೂಡ ಸೀರಿಯಸ್ನೆಸ್ ಇಂದ ಇರಬೇಕಾಗುತ್ತೆ. ಸೊ ಹೀಗಾಗಿ ಈ ಒಂದು ಟೈಮ್ನಲ್ಲಿ ಲೇಟಾಗಿ ಬರೋದು, ಜೊತೆಗೆ ಮೈಕನ್ನೇ ಹಾಕೊಳ್ತಾರೆ ಇರೋದು, ಈ ರೀತಿಯೆಲ್ಲ ಒಂದು ತಪ್ಪು ಮಾಡಿದ್ರೆ ಸುದೀಪ್ ಸರ್ ಅದನ್ನ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡೇ ಮಾಡ್ತಾರೆ. ಅದೇ ರೀತಿ ಇದೀಗ ಪ್ರತಾಪ್ ಅವರಿಗೆ ಬೈದಿದ್ದಾರೆ, ಪ್ರಶ್ನೆಯನ್ನು ಸಹ ಮಾಡಿದ್ದಾರೆ. ನಂತರ ಪ್ರತಾಪ್ ಅವರು ಬೇಗ ಹೋಗಿ ಮೈಕನ್ನು ಹಾಕೊಂಡ್ ಬಂದ್ಬಿಡ್ತಾರೆ, ತಗೊ ಬಂದ್ಬಿಡ್ತಾರೆ. ಇವತ್ತು ತುಂಬಾನೇ ಕಿಚ್ಚನ ಪಂಚಾಯಿತಿಯಲ್ಲಿ ಸಾಕಷ್ಟು ಮಾತುಕತೆ ಚರ್ಚೆ ಎಲ್ಲವೂ ಕೂಡ ಇರುತ್ತೆ, ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟವಾಗಿದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಫಿನಾಲಾಗಿ ಹೋಗೋದು ಗ್ಯಾರಂಟಿ ಡ್ರೋನ್ ಪ್ರತಾಪ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ ತಿಳಿಸಿ.